ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಭೀಷ್ಮನು ಪಾಂಡವರ ಸೈನ್ಯದಲ್ಲಿರುವ ರಥಾತಿರಥರನ್ನು ತಿಳಿಸಿದುದು ಎಂಬ ನೂರ ಎಪ್ಪತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ದುರ್ಯೋಧನ, ಪಾಂಡವರ ಸೈನ್ಯದಲ್ಲಿ ಆ ಉಪಪಾಂಡವರೈದು ಮಂದಿಯೂ ಮಹಾರಥರು. ವಿರಾಟನ ಮಗನಾದ ಉತ್ತರನು ಕೂಡ ರಥಿಕರಲ್ಲಿ ಮೇಲಾದವನೆಂದೇ ನನ್ನ ಅಭಿಪ್ರಾಯವು. ಅಭಿಮನ್ಯುವು ರಥಿಕಾಗ್ರಣಿಗಳಲ್ಲಿಯೂ ಅಗ್ರಗಣ್ಯನು. ಯುದ್ಧದಲ್ಲಿ ಅರ್ಜುನನಿಗೂ ಕೃಷ್ಣನಿಗೂ ಸಮಾನನು. ಅಸ್ತ್ರಗಳನ್ನು ಬಹುವೇಗದಿಂದ ಬಿಡತಕ್ಕವನು, ವಿಚಿತ್ರವಾಗಿ ಯುದ್ಧ ಮಾಡತಕ್ಕವನು, ಧೀರನು, ದೃಢ ಪ್ರತಿಜ್ಞನು. ತನ್ನ ತಂದೆಗೆ ನಿನ್ನಿಂದ ಉಂಟಾದ ಕಷ್ಟಗಳನ್ನು ಅವಮಾನಗಳನ್ನು ಸ್ಮರಿಸಿಕೊಂಡು ಮುಂದೆ ಯುದ್ಧದಲ್ಲಿ ಆ ಅಭಿಮನ್ಯುವು ಬಹಳ ವೀರ ಕಾರ್ಯಗಳನ್ನು ಮಾಡುವನು. ಮಧುವಂಶದಲ್ಲಿ ಹುಟ್ಟಿದ ಸಾತ್ಯಕಿಯು ಉತ್ತಮ ರಥಿಕರಲ್ಲಿ ಮೇಲಾದವನು. ಇವನು ಯಾರಿಗೂ ಯಾವಾಗಲೂ ಹೆದರತಕ್ಕವನಲ್ಲ. ವೃಷ್ಣಿ ವೀರರಲ್ಲಿ ಮೊದಲನೆಯವನು, ಮಹಾವೀರನು. ಆ ಕಡೆಯಲ್ಲಿ ಉತ್ತಮೌಜಸ್ಸೆಂಬುವನು ಮತ್ತೊಬ್ಬ ರಥಿಕನು. ಯುಧಾಮನ್ಯುವು ಒಳ್ಳೆಯ ರಥಿಕೋತ್ತಮನು. ಇವರೆಲ್ಲರಿಗೂ ಅನೇಕ ಸಹಸ್ರ ರಥಗಳು, ಆನೆಗಳು, ಕುದುರೆಗಳು ಇರುವವು. ಕುಂತಿಯ ಮಕ್ಕಳಿಗಾಗಿ ತಮ್ಮ ಪ್ರಾಣವನ್ನಾದರೂ ಒಪ್ಪಿಸಿ ಯುದ್ಧ ಮಾಡತಕ್ಕವರು. ಪಾಂಡವರೊಡನೆ ಅವರು ಸೇರಿ ನಿನ್ನ ಸೈನ್ಯದಲ್ಲಿ ಪ್ರವೇಶಿಸಿ ಕೆಲಸ ಮಾಡುವಾಗ ಬೆಂಕಿಯು ಗಾಳಿಯು ಸೇರಿದಂತೆ ಒಗ್ಗಟ್ಟಿನಿಂದ ನಿನ್ನ ಸ್ನೇಹ ಸೈನ್ಯವನ್ನು ದಹಿಸಿ ಬಿಡುವರು. ವಿರಾಟ ದ್ರುಪದರಿಬ್ಬರು ಮುದುಕರಾಗಿದ್ದರೂ ಇತರರಿಂದ ಜಯಿಸಲ ಸಾಧ್ಯರು. ಅವರಿಬ್ಬರು ಮಹಾರಥರೇ ಎಂದು ನನ್ನ ಅಭಿಪ್ರಾಯವು. ವಯಸ್ಸಿನಲ್ಲಿ ವೃದ್ಧರಾಗಿದ್ದರು ಅವರು ಕ್ಷತ್ರಿಯ ಧರ್ಮದಲ್ಲಿ ನಿರತರಾದುದರಿಂದ ವೀರಯೋಗ್ಯವಾದ ದಾರಿಯನ್ನು ಹಿಡಿದು ತಮ್ಮಿಂದಾದಷ್ಟು ಕೆಲಸ ಮಾಡುವರು. ಅವರು ವೀರ್ಯ ಬಲದಿಂದ ಮಾತ್ರವಲ್ಲದೆ ಪಾಂಡವರಲ್ಲಿ ತಮಗಿರುವ ಸಂಬಂಧದಿಂದಲೂ ಅವರಿಗಾಗಿ ಬಹಳ ಶ್ರದ್ಧೆಯಿಂದ ಯುದ್ಧ ಮಾಡುವರು. ಪಾಂಡವರಲ್ಲಿ ತಮಗಿರುವ ಸ್ನೇಹಕ್ಕೂ ತಮ್ಮ ವೀರ್ಯಕ್ಕೂ ತಕ್ಕಂತೆ ಕೆಲಸ ಮಾಡುವರು. ಓ ದುರ್ಯೋಧನ, ಮನುಷ್ಯನಿಗೆ ಶೌರ್ಯವಾಗಲಿ ಭೀರುತ್ವವಾಗಲಿ ಉಂಟಾಗುವುದು ಆಯಾ ಕಾರಣಗಳನ್ನು ಅನುಸರಿಸಿ ಬರುವುದು. ಒಂದೊಂದು ಸಮಯಗಳಲ್ಲಿ ಭೀರುಗಳೇ ಶೂರರಾಗುವರು, ಶೂರರೇ ಭೀರುಗಳಾಗುವರು. ದೃಢ ಧನುರ್ಧಾರಿಗಳಾದ ಅವರಿಬ್ಬರು ಏಕಾಭಿಪ್ರಾಯವುಳ್ಳವರಾಗಿ ತಮ್ಮ ಶಕ್ತಿ ಮೀರಿ ಪ್ರಾಣಗಳನ್ನಾದರೂ ಲಕ್ಷ್ಯ ಮಾಡದೆ ನಿನ್ನ ಸೈನ್ಯವನ್ನು ಧ್ವಂಸ ಮಾಡುವರು. ಅವರಿಬ್ಬರಿಗೂ ಪ್ರತ್ಯೇಕವಾಗಿ ಒಂದೊಂದು ಅಕ್ಷೌಹಿಣಿ ಸೈನ್ಯವುಂಟು. ಅದರ ಮೇಲೆ ಅವರು ತಾವು ಪಾಂಡವರಿಗೆ ಸಂಬಂಧಿಗಳು ಎಂಬ ಬಂಧುತ್ವವನ್ನು ಕಾಪಾಡುತ್ತಾ ಇಬ್ಬರು ಆತ್ಮತ್ಯಾಗ ಪೂರ್ವಕವಾಗಿ ಬಹಳ ದೊಡ್ಡ ಕಾರ್ಯಗಳನ್ನು ನಡೆಸುವರು ಎಂದನು. ಇದು ನೂರ ಎಪ್ಪತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.